Right sir.
ಬಂಧುಗಳೇ ನಮಸ್ಕಾರ. ನಾನು ರಘುಪತಿ ಭಟ್, KRS ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿ. ಬಂಧುಗಳೇ, ಇವತ್ತು ನಾವು ಬನಶಂಕರಿ ಬಸ್ ಸ್ಟ್ಯಾಂಡ್ ಬಳಿ ಇರುವ ಬನಶಂಕರಿ ಮೆಟ್ರೋದ ಬಳಿ ಪ್ರಚಾರ ಮಾಡೋದಕ್ಕೆ ಬಂದಿದ್ವಿ. ನಿಮಗೆಲ್ಲ ಗೊತ್ತಿದೆ, ನಾವು ಕಾನೂನು ಪ್ರಕಾರ ನಡೆಯುವಂಥವ್ರು, KRS ಪಕ್ಷದವರು. ಎಲ್ಲ ಪರ್ಮಿಷನ್ಗಳನ್ನೆಲ್ಲ ತೆಗೆದುಕೊಂಡು ಬಂದಿದ್ದೀವಿ, ಪ್ರಚಾರ ಮಾಡ್ತಾ ಇದ್ವಿ ಬಂಧುಗಳೇ. ಆದರೆ ಈ ಮೆಟ್ರೋ ಸಿಬ್ಬಂದಿಗಳು ಬಂದ್ಬಿಟ್ಟು ಒಳಗಡೆ ಜನ ಎಲ್ಲ ಪಾಂಪ್ಲೆಟ್ಸ್ ಬಿಸಾಕ್ತಾ ಇರುತ್ತೆ, ನೀವಿಲ್ಲಿ ಫುಟ್ಪಾತ್ ಅಲ್ಲಿ ಪಾಂಪ್ಲೆಟ್ ಕೊಡಬಾರ್ದಂತೆ ಬಂದು ಗಲಾಟೆ ಮಾಡಕ್ ಶುರು ಮಾಡಿದ್ರು. ಯಾರಪ್ಪ ನೀನು ನನ್ ಕೇಳಕ್ಕೆ ಅಂತ ಕೇಳಿದ್ವಿ, ಉತ್ತರ ಇಲ್ಲ. ನಿಮ್ಮ ಹೆಸರೇನು ಅಂತ ಕೇಳಿದ್ರೆ ಹೆಸರು ಕೂಡ ಹೇಳ್ತಾ ಇಲ್ಲ. ಹೆಸರು ಹೇಳೋದಕ್ಕೂ ಹೆದರಿಕೆ. ಯಾಕಪ್ಪ, ಸರಿಯಾಗಿ ನೀವು ಏನಾದ್ರೂ ನಿಯಮ ಪಾಲಿಸ್ತಾ ಇದ್ರೆ ನಿಮ್ಗೆ ಹೆಸರು ಹೇಳಕ್ಕೆ ಯಾಕೆ ಹೆದರಿಕೆ? ಬಂಧುಗಳೇ, ನಾವು KRS ಪಕ್ಷದವರು ಯಾರು ಅಂತ ಎಲ್ರಿಗೂ ಗೊತ್ತು. ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಗೊತ್ತು. ಯಾರ ದಬ್ಬಾಳಿಕೆಗೂ ಯಾರ ದೌರ್ಜನ್ಯಕ್ಕೂ ನಾವು ಬಗ್ಗುವಂಥವರಲ್ಲ. ನಾವು ಏನ್ ನಿಯಮ ಇದೆ, ಏನ್ ಕಾನೂನಿದೆ ಅದನ್ನ ಪಾಲಿಸುವಂಥವ್ರು. ನಾನು ಅವ್ರಿಗೆ ಹೇಳಿದೆ, ನೀವು ಪೊಲೀಸರನ್ನ ಕರಿತೀರಾ, ನೀವು ಕರೀರಿ, ನಾನೇ ಕರಿತೀನಿ ಅಂತ ಹೇಳಿ ಪೊಲೀಸರನ್ನ ಇವಾಗ ಕರೆಸಿದ್ದೀನಿ. ದಯವಿಟ್ಟು ಮೆಟ್ರೋ ಸಿಬ್ಬಂದಿಗಳು, ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ಮೆಟ್ರೋ ಸ್ಟೇಷನ್ಗಳಿರುವಂಥ ಸಿಬ್ಬಂದಿಗಳು ಈ ಲೈವ್ನ ನೋಡಬೇಕು. ಪ್ರಚಾರಕ್ಕೆ ಬಂದಿರುವಂತಹ KRS ಪಕ್ಷದವ್ರನ್ನ ಯಾರನ್ನಾದ್ರೂ ಅಡ್ಡಿಪಡಿಸಿದ್ರೆ ನಿಮ್ಮ ಮೇಲೇನೆ FIR ಆಗುತ್ತೆ, ನಿಮ್ಮ ಮೇಲೇನೆ ಕೇಸ್ ಆಗುತ್ತೆ. ದಯವಿಟ್ಟು ಇದನ್ನ ಗಮನದಲ್ಲಿಟ್ಕೊಳ್ಳಿ. ಕೇಸ್ ಆದ್ರೆ ನಿಮ್ ಕೆಲಸನೂ ಉಳಿಯಲ್ಲ, ಇದನ್ನ ಯೋಚನೆ ಮಾಡ್ಕೊಳ್ಳಿ. ಅವನು ಹೈಯರ್ ಆಫೀಸರ್ ಇರಲಿ, ಅವನು ಸೂಪರ್ವೈಸರ್ ಇರಲಿ, ಅವನು ಯಾವನೇ ಇರಲಿ, ಮೆಟ್ರೋ ಅವನು ಮುಖ್ಯಾಧಿಕಾರಿನೇ ಇರಲಿ, ಅವನ ಮೇಲೂ ಕೇಸ್ ಮಾಡ್ತೀವಿ. ನಾವಿಲ್ಲಿ ನಿಂತ್ಕೊಂಡು ಯಾವುದೇ ತೊಂದರೆ ಇಲ್ಲದೆ ಜನರಿಗೆ ಪರ್ಮಿಷನ್ ತಗೊಂಡು ನಾವು ಪಾಂಪ್ಲೆಟ್ ಹಂಚ್ತಾ ಇದ್ರೆ ನಿಮಗೆ ತೊಂದರೆ ಆಗುತ್ತಾ? ನಿಮಗೆ ಅಷ್ಟೊಂದು ಸಿಬ್ಬಂದಿಗಳು ಮೇಂಟೆನೆನ್ಸ್ಗೆ ಎಲ್ಲ ಕೊಟ್ಟಿದ್ದಾರೆ, ಅವ್ರ ಹತ್ರ ಕೆಲಸ ಮಾಡಿಸಿ. ಯಾರಾದ್ರೂ ಪಾಂಪ್ಲೆಟ್ ಬಿಸಾಕಿದ್ರೆ ಅಂದ್ರೆ ಅವ್ರ ಮೇಲೆ ಫೈನ್ ಹಾಕಿ. ಯಾರು ಪಾಂಪ್ಲೆಟ್ ಬಿಸಾಕಿದ್ರೆ ಅವ್ರ ಮೇಲೆ ಫೈನ್ ಹಾಕಿ. ಪಾಂಪ್ಲೆಟ್ ಕೊಡಬೇಡಿ ಅಂತ ಹೇಳೋದಕ್ಕೆ ನೀವು ಯಾರು? ಆಮೇಲೆ ಇಲ್ಲಿ ಸಿಬ್ಬಂದಿಗಳಿಗೆ ಕನ್ನಡ ಬರೋದಿಲ್ಲ. ಕನ್ನಡ ನಾವು ಬಾಯಿ ಪಡ್ಕೋತಾ ಇದೀವಿ, ರೂಲ್ಸ್ ಹೇಳ್ತಾ ಇದೀವಿ, ನಿಯಮ ಹೇಳ್ತಾ ಇದೀವಿ, ಆದ್ರೆ ಆ ಮನುಷ್ಯನಿಗೆ ಅರ್ಥನೇ ಆಗ್ತಾ ಇಲ್ಲ. ಕರ್ನಾಟಕದಲ್ಲಿ ಇದ್ದು ನಾವು ಕನ್ನಡದವರಿಗೆ ಮಾಡಿರುವಂತಹ ಎಲ್ಲ ಸೇವೆಗಳಿಗೆ ಸೇವೆ ಕೊಡೋದಕ್ಕೆ ನಾವು ಬೇರೆ ಉತ್ತರ ಭಾರತದವ್ರನ್ನ ಬೇರೆಯವ್ರನ್ನ ನಾವು ಬಳಸ್ಕೋಬೇಕಾ? ಕನ್ನಡದವ್ರಿಲ್ವಾ? ಅಥವಾ ಅವ್ರು ಬಂದವರಿಗೆ ನೀವು ಕನ್ನಡ ಟ್ರೈನಿಂಗ್ ಕೊಟ್ಟು ಕನ್ನಡದಲ್ಲಿ ಮಾತಾಡಬೇಕು ಅಂತ ಹೇಳ್ಬೇಕಾ ಬೇಡವಾ? ಇದನ್ನೆಲ್ಲ ಮಾಡೋರು ಯಾರು? ಕನ್ನಡದವರಿಗೆ ಸೇವೆ ಕೊಡ್ಬೇಕಂದ್ರೆ ನಾವು ಕನ್ನಡದಲ್ಲಿ ಮಾತಾಡ್ತೀವಿ, ಆ ಮನುಷ್ಯನಿಗೆ ಅರ್ಥನೇ ಆಗಲ್ಲ ಅಂದ್ರೆ ಅವ್ನು ಏನ್ ಸೇವೆ ಕೊಡ್ತಾನೆ? ಅವನು ಹೇಗೆ ನಾವು ನಿಯಮಗಳನ್ನು ಹೇಳೋದು? ಹೇಗ್ ಮಾತಾಡೋದು ಅವನ ಹತ್ರ? ಅವನು ಏನ್ ಮಾಡ್ತಾನೆ ಗೊತ್ತಾ?
ಹಿಂಗೆ ಅವ್ರು ಮಾಡೋದು. ಭಾಷೆ ಬರಲ್ಲ. ಇದ ಗೌರವ ಕನ್ನಡದವರಿಗೆ ಸಿಗುವಂಥದ್ದು? ಬಂಧುಗಳೇ, ಯೋಚನೆ ಮಾಡಿ. ಆಮೇಲೆ ಮೆಟ್ರೋ ಸಿಬ್ಬಂದಿಗಳು ಯಾರಾದ್ರೂ ಮೆಟ್ರೋ ಸ್ಟೇಷನ್ ಅಲ್ಲಿ ಪ್ರಚಾರ ಮಾಡ್ತಿರುವಾಗ ಏನಾದರೂ ತೊಂದರೆ ಮಾಡಿದ್ರೆ ನಿಮಗೆ ಕಾನೂನು ಪ್ರಕಾರ ಏನಾಗುತ್ತೋ ಅದನ್ನ ಮಾಡ್ತೀವಿ ನಾವು. ಬಂಧುಗಳೇ, ಈ ಬಾರಿ KRS ಪಕ್ಷದಿಂದ ನಾನು ರಘುಪತಿ ಭಟ್, KRS ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿ. ಯಾವುದೇ ಕಾರಣಕ್ಕೂ ಈ ಬಾರಿ ರಾಷ್ಟ್ರೀಯ ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳನ್ನ, ಈ ಕನ್ನಡಕ್ಕೆ ಕರ್ನಾಟಕಕ್ಕೆ ದ್ರೋಹ ಬಗೆದಿರುವಂತಹ ರಾಷ್ಟ್ರೀಯ ಪಕ್ಷಗಳನ್ನ ನೀವು ಯಾವ ರೀತಿಯಲ್ಲೂ ಪುರಸ್ಕರಿಸಬಾರದು. ಅವರನ್ನ ತಿರಸ್ಕರಿಸಿ ಕರ್ನಾಟಕದ ಏಕೈಕ ಪ್ರಾಮಾಣಿಕ ಪ್ರಾದೇಶಿಕ ಪಕ್ಷ KRS ಪಕ್ಷವನ್ನು ಬೆಂಬಲಿಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ.
ಸರ್, ಆಗಿದೆಯಾ? Very good.